ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಇವತ್ತು ಗುಡ್ ಮಾರ್ನಿಂಗ್ ಹೇಳ್ತೀನಿ, ಏಕೆಂದರೆ ಐದು ಗಂಟೆಗೆ ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ರೀಸನ್ ಇಷ್ಟೇನೇ, ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬೇಗನೆ ಎದ್ದೆ. ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಫಸ್ಟ್ ಹೋಗಿ ಬ್ಲೌಸ್ ಸ್ಟಿಚ್ ಮಾಡಿ ಆಮೇಲೆ ಎಲ್ಲ ಮನೆ ಕೆಲಸನ ಶುರು ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಕುಡಿದು, ಅದು ಅಭ್ಯಾಸ ನನಗೆ, ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಬಂದಿದ್ದೀನಿ. ತುಂಬಾ ಕೆಲಸ ಇದೆ ಇವತ್ತು. ಇನ್ನೊಂದು ವಿಶೇಷ ಇವತ್ತು ದಿನ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ನಾವು ಸ್ಕೂಲಿಗೆ ಹೋಗ್ಬೇಕಾದಾಗ ಮತ್ತು ನಾವು ಅಮ್ಮರ ಮನೆಯಲ್ಲಿ ಅಪ್ಪರ ಮನೆಯಲ್ಲಿ ಬೆಳೆದಾಗ ನಮಗೆ ಒಂದು ಏನೋ ಒಂದು ಕೆಲಸನ ಪೂರೈಸ್ಕೊಂಡಿರಲ್ಲ, ಅದನ್ನೇ ಇವಾಗ ಮಾಡಬೇಕು ಅಂತ. ಯಾಕೆಂದರೆ ಅವತ್ತು ದುಡ್ಡಿನ ಸಮಸ್ಯೆ, ಮತ್ತು ಆವಾಗ ಕಳ್ಸೋಕ್ಕೆ ಯಾರೂ ಮನೇಲಿ ಇರಲಿಲ್ಲ. ಆ್ಯಕ್ಚುಲಿ ಆ ಕೆಲಸನ ಮಾಡೋಕ್ಕೆ ನಾವು ಶಕ್ತಿ ಇರಲಿಲ್ಲ ಅಂತಲೇ ಹೇಳ್ಬೋದು. ಒಂದು ರೂಪಾಯಿನೂ ಕೂಡ ಅವತ್ತು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಅದನ್ನೇ ಇವತ್ತು ನಾನು ಆ ಏಜಲ್ಲಿ ಕಲಿಯೋಕ್ಕಾಗಲಿಲ್ಲ, ಈ ಏಜಲ್ಲಿ ಕಲಿಬೇಕಂತ ಹೊರಟಿದ್ದೀನಿ. ಸೊ ಇವತ್ತು ನಾನು First ಟೈಮ್ computer class ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಎಜುಕೇಷನ್ ಏನು ಮಾಡಿದೆ ಸ್ವಲ್ಪ, ಆದರೆ ನಾನೇನು ಜಾಸ್ತಿ ಓದಿಲ್ಲ. ಆದರೂ ಕೂಡ ನಾನು ಆವಾಗ computer class ಗೆ ಹೋಗ್ಬೇಕಂತ ಅಂದ್ಕೊಂಡ್ರು ಬೆಂಗಳೂರಲ್ಲಿದ್ದಾಗ, ಸೊ ಆಗಿರಲಿಲ್ಲ ನನಗೆ. ಇವಾಗ ನನಗೆ ಅದು ಈಗ ಯೂಸ್ ಆಗ್ತಿದೆ, ಅದನ್ನು ಕಲೀಲೇಬೇಕು ನಾನು ಅನ್ನೋದು ನನಗೆ ಇವಾಗ ಮನಸ್ಸಿಗೆ ಬಂದುಬಿಟ್ಟಿದೆ. ಯಾಕೆ ಅಂತಂದರೆ ನಾನೊಂದು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ, ಯೂಟ್ಯೂಬ್ ಚಾನಲ್ ಇರೋದ್ರಿಂದ, ಸೊ ನಮಗೆ ಕಂಪ್ಯೂಟ್ರು ಕಲ್ತ್ಕೊಂಡ್ರೇ ಅದು ಇಡೀ ವಿಡಿಯೋಗಳೆಲ್ಲ ಎಡಿಟ್ ಮಾಡೋದು ಅದೆಲ್ಲ ನಾವು ಕಲೀಲೇಬೇಕಾಗುತ್ತೆ. ಸೊ ನಾನು ಒಂದು ಆಸೆ ಇದೆ ಒಂದು ಲ್ಯಾಪ್ಟಾಪ್ ತೊಗೋಬೇಕು ಅಂತ. ಇನ್ನು ಮೊನ್ನೆ ಐಫೋನ್ ತೊಗೊಂಡಿದ್ದಾಯಿತು. ಸೊ ಈಗ ಲ್ಯಾಪ್ಟಾಪ್ ಬೇಕು ಅನ್ನೋ ಆಸೆ ಬಂದುಬಿಟ್ಟಿದೆ ನನಗೆ. ಏಕೆಂದರೆ ಇದರಲ್ಲಿ five to twelve G B ನಾನು ತೊಗೊಂಡಿರೋದು ಸೆವೆಂಟೀನ್ ಪ್ರೋ ಐಫೋನು. ಸೊ ಆದರೂ ಕೂಡ ಇವಾಗ ಇದರಲ್ಲಿ ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ ಜಿ ಬಿ. ಏಕೆಂದರೆ ಎರಡೆರಡು ವಿಡಿಯೋ ಒಂದಿನ ಅಪ್ಲೋಡ್ ಮಾಡೋದ್ರಿಂದ ಮತ್ತು ಫೇಸ್ಬುಕ್ಕು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಐಫೋನಲ್ಲಿ ಬೇಗ ಜಿ ಬಿ ಎಳ್ಕೊಬಿಡುತ್ತೆ. ಸೊ ಹಾಗಾಗಿ ಇವತ್ತು ಫಸ್ಟ್ ಟೈಮು computer class ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅದು ಟೈಮಿಂಗ್ಸ್ ಇಷ್ಟು ಟೈಮಿಂಗ್ಸ್ ಇಲ್ಲ, ಆದರೂ ಕೂಡ ಆ ಟೈಮಲ್ಲೇನೇ ಎರಡು ಅವರ್ ನಾನು ಟ್ರೈನಿಂಗ್ ಮಾಡಬೇಕನ್ನೋ ಆಸೆ ಇದೆ. ಸೊ ಈಗ ಏನು ಗೊತ್ತಾ, ಹತ್ತು ಗಂಟೆಗೇನೋ class ಓಪನ್ ಆಗುತ್ತಂತ ವಿಚಾರಿಸ್ಕೊಂಡಿದ್ದೀನಿ. ಇಲ್ಲಿ ಒಬ್ಬರು ಪರಿಚಯ ಇದ್ದಾರೆ, ಅವ್ರನ್ನ ಹೋಗ್ತಾ ಇದ್ದಾರೆ ಅವ್ರು ಕಲಿಯೋಕ್ಕೆ ಕೂಡ. ಹತ್ತು ಗಂಟೆಗೆ ಹೋದರೆ ಹನ್ನೆರಡು ಗಂಟೆವರೆಗೂ ಇರುತ್ತಂತೆ. ಸೊ ನಾನು ಹನ್ನೆರಡು ಗಂಟೆವರೆಗೂ ವರೆಗೂ ಕಲಿಯೋಕ್ಕಾಗಲ್ಲ, ಯಾಕೆಂದರೆ ನಾನು ಶಾಪ್ನ ಓಪನ್ ಮಾಡಬೇಕು ಬಂದು. ಸೊ ಹಾಗಾಗಿ ಒಂದು ಹನ್ನೊಂದು ಗಂಟೆವರೆಗೂ ಟ್ರೈನಿಂಗ್ ತೊಗೊಂಡು, ಹನ್ನೊಂದು ಹನ್ನೊಂದುವರೆವರೆಗೂ ಟ್ರೈನಿಂಗ್ ತೊಗೊಂಡು ವಾಪಸ್ ಬಂದುಬಿಟ್ಟು ಬೇಗನೆ ಅಂಗಡಿ ಓಪನ್ ಮಾಡ್ಕೊಳ್ಳೋಣ ಒಂದು ತ್ರೀ ಮಂತ್ಸು ಅನ್ನೋ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಆಗುತ್ತೋ, ಒಂದು ಬೇಸಿಕ್ ಆದರೂ ಕಲಿಬೇಕನ್ನೋದು ನನ್ನ ಆಸೆ ಆಗಿದೆ. ಸೊ ನಮ್ಮ ಜೀವನದಲ್ಲಿ ಮೊದಲಂತೂ ಏನೂ ಮಾಡೋಕ್ಕಾಗಲಿಲ್ಲ, ಈಗಾದರೂ ಮಾಡೋಣ. ಅವಾಗಂತೂ ಮನೇಲಿ ಕಳಿಸ್ಲಿಲ್ಲ, ಮತ್ತು ದುಡ್ಡಿನ ಸಮಸ್ಯೆ, ಒಂದು ಪೆನ್ನು ಕೊಡ್ಸೋಕ್ಕೂ ತುಂಬ ಸಮಸ್ಯೆ. ನಾವು ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋ ಹುಡುಗಿ ನಾನು. ಸೊ ಅವಾಗ ಏನೂ ಕಲಿಯೋಕ್ಕಾಗಲಿಲ್ಲ, ಮಾಡೋಕ್ಕಾಗಲಿಲ್ಲ. ಸೊ ಈಗ ನಾನು ಕಲಿಬೇಕನ್ನೋದು ತುಂಬ ಆಸೆ ಆಗಿದೆ. ಸೊ ಇದನ್ನು ನಿಮ್ಮ ಹತ್ರ ಹಂಚ್ಕೋಬೇಕಂತ ಅನ್ನಿಸ್ತು. ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ತೀನಿ ಅಂದರೆ ಇದನ್ನು ಶೇರ್ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು ಇವಾಗ ಬಿಸಿನೀರು ಕಾಸ್ಕೊಂಡು ಕುಡಿದು ಒಂದು ಹೋಗಿ ಫಸ್ಟು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಿದ್ರೆ ಮತ್ತು ನನಗೆ ಡೇ ಟೈಮಲ್ಲಿ ಟೆನ್ಷನ್ ಇರಲ್ಲ, ಓಕೆನಾ. ಡೇ ಟೈಮಲ್ಲಿ ಆರಾಮಾಗಿ ನಾನು ಬಿಸ್ನೆಸ್ ಮಾಡಿಕೊಂಡು ಇರ್ಬೋದು ಅಂತ ಹೇಳ್ಬಿಟ್ಟು ಸೊ ಫಸ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಮುಂದಿನ ಕೆಲಸ ಮಾಡ್ಬೋದು. ಏನಿಲ್ಲ, ಒಂದು one hour one and half one ಅವರ್ಗೆ ಸ್ಟಿಚ್ ಮಾಡಿ ಹಾಕ್ಬಿಡ್ಬೋದು ನಾನು. ಇನ್ನೇನು ಇವಾಗ ಟೀ ಇನ್ನೇನು ಒಂದು ಸ್ವಲ್ಪ ಹೊತ್ತಿಗೆ ಮುಗ್ದೋಗುತ್ತೆ ಕಾಫಿ ಮಾಡೋದು, ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗು ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ, ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಾಷಿಂಗ್ ಮಿಷನ್ಗೆ ಬಟ್ಟೆಗಳು ಹಾಕ್ಬಿಟ್ರೆ ನಾನು ಆಗಿಬಿಡುತ್ತೆ. ಆಮೇಲೆ ನಾನು ಟೈಮ್ ಇದ್ದಾಗ ಬಂದು ಹಾರಾಕೋಬೋದು ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷನ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟಿದ್ದೀನಿ. ಫಸ್ಟು ಫಸ್ಟ್ ಇದನ್ನು ಮುಗಿಸ್ಬಿಟ್ರೆ ಬೇರೆ ಕೆಲಸ ಕಂಟಿನ್ಯೂಸ್ ಆಗಿ ಹೋಗ್ಬಿಡುತ್ತೆ. ಏನು ಗೊತ್ತಾ, ಯಪ್ಪ ಬಟ್ಟೆ ಒಗೆಯೋದು ಏನಾದರೂ ಕೈಯಿಂದ ಆಗಿಬಿಟ್ಟಿದ್ರೆ ನನ್ನ ಕತೆ ಮುಗ್ದೇ ಹೋಗಿತ್ತು ನಿಜವಾಗೂ. ಏನಂದರೆ ವಾಷಿಂಗ್ ಮಿಷನ್ ಇರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಸೇವ್ ಆಗ್ತಿದೆ ಅಷ್ಟೇ. ವಾಷಿಂಗ್ ಮಿಷನ್ ಇಲ್ಲ ಅಂತಂದಿದ್ರೆ ಖಂಡಿತ ನಿಜವಾಗೂ ವಾಶ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಸೊ ಫಸ್ಟು ವಾಷಿಂಗ್ ಮಿಷನ್ಗೆ ಬಟ್ಟೆಗಳ ಹಾಕ್ಕೊಬಿಡ್ತೀನಿ, ಆಮೇಲೆ ಹೋಗಿ ಮಿಷನ್ ಮೇಲೆ ಕೂತ್ಕೊಳ್ತೀನಿ. ಸೊ ಇದೇ ನೋಡಿ ಬ್ಲೌಸು. ಇದಕ್ಕೆ ಈ ಕಲರ್ ಸೀರೆಗೆ ಕಡ್ಡಿ ಬನಾರಸ್ಸು ಈ ಬುಟ್ಟ ಬ್ಲೌಸ್ ಬಂದಿದೆ. ಇದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇದನ್ನು ಇವಾಗ ಫಸ್ಟು ಸ್ಟಿಚ್ ಮಾಡಿ ಹಾಕ್ಬಿಡ್ತೀನಿ. ಸ್ಟಿಚ್ ಮಾಡಿದ ಮೇಲೆ ನಿಮಗೆ ಯಾವ ರೀತಿ ಬಂತು ಬ್ಲೌಸ್ ಅಂತ ಹೇಳಿ ತೋರಿಸ್ತೀನಿ. ಸೊ ಇನ್ನೇನಿಲ್ಲ, ಇವಾಗ ಐದು ಇಪ್ಪತ್ತಾಯಿತು. ಕಾಫಿ ಎಲ್ಲ ಕುಡಿದು ಮುಗಿಸ್ಕೊಂಡೆಲ್ಲ ಬರೋಷ್ಟರಲ್ಲಿ ವಾಷಿಂಗ್ ಮಿಷನಿಗೆ ಬಟ್ಟೆಗಳ ಹಾಕಿ ಸೊ ಬೇಗ ಮುಗಿಸಿ. ಏನು ಗೊತ್ತಾ, ನನಗೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ನಿಜವಾಗೂ. ಟೈಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಟೈಮ್ ಇಂಪಾರ್ಟೆಂಟ್ ಆಗೋಗ್ಬಿಟ್ಟಿದೆ ನನಗೆ. ಇರೋ ಟೈಮಲ್ಲೇ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೋಬೇಕು. ಹೆಂಗೆ ಗೊತ್ತಾ, ಒಂದಿನ ಡೇ ಟೈಮಲ್ಲಿ ಒಂದೊಂದು ದಿನ ಕಸ್ಟಮರೇ ಬರಲ್ಲ, ಒಂದೊಂದು ದಿನ ಏನು ಗೊತ್ತಾ, ಬೆಳಗಿಂದ ಸಂಜೆವರೆಗೂ ನಿಂತೇ ಇರ್ತೀನಿ, ಆ ಥರ ಬರ್ತಾರೆ. ಬಿಸ್ನೆಸ್ ಅಂದರೆ ಹಂಗೇನೆ, ಒಂದಿನ ಆಗುತ್ತೆ ಒಂದಿನ ಆಗಲ್ಲ.
ಏನಾದರೂ ಡೇ ಟೈಮಲ್ಲಿ ಬಿಸ್ನೆಸ್ ಡೌನ್ ಅಂತ ಅನಿಸಿದಾಗ ಬಂದು ಮಿಷನಲ್ಲಿ ಕೂತ್ಬಿಡ್ತೀನಿ ಕ್ಯಾಮ್ರಾ ಆನ್ ಮಾಡಿಕೊಂಡು. ಇಲ್ಲ ಇವತ್ತು ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆ ಅಂತ ಅಂದ್ಕೊಂಡಾಗ ಏನು ಮಾಡ್ತೀನಿ ಅಂತಂದರೆ ಬಿಸ್ನೆಸ್ ಮಾಡ್ಕೊಬಿಡ್ತೀನಿ. ಆ ಥರ ನಂದು. ಅದಾಗಲೇ ನಮಗೆ ಬೆಳಗ್ಗೆನೇ ಬಿಸ್ನೆಸ್ ಆಗುತ್ತೋ ಇಲ್ಲೋ ಅನ್ನೋ ವಾತಾವರಣ ಖಂಡಿತ ಗೊತ್ತಾಗುತ್ತೆ ನಮಗೆ. ಯಾಕೆ ಅಂದರೆ ಬೆಳಗ್ಗೆ ಯಾರ ಕೈಯಿಂದ ಬೋಣಿಗೆ ಆಯಿತು ಅನ್ನೋದು ತುಂಬ ಇಂಪಾರ್ಟೆಂಟು ಬಿಸ್ನೆಸ್ಸಲ್ಲಿ. ಖಂಡಿತ ಅದೆಲ್ಲ ನಿಜಾನೇ. ನೀವು ಅನ್ಕೋಬೋದು, ಓ ಇವ್ರಿಗೆ ಅದೇ ಗೊತ್ತಾಗ್ಬಿಡುತ್ತೋ ಅಂತ. ನಾನು ಐದು ವರ್ಷ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ತಾ ಇದ್ದೀನಿ ಬಿಸ್ನೆಸ್ ಬಗ್ಗೆ. ಆ ರೀತಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ಓಕೆನಾ. ಸೊ ಈಗ ಈ ಬ್ಲೌಸ್ ಸ್ಟಿಚ್ ಆದಮೇಲೆ ನಿಮಗೆ ಖಂಡಿತ ತೋರಿಸ್ತೀನಿ. ಯಾಕೆ ಅಂತಂದರೆ ಮಿಷನ್ ಸೌಂಡ್ ಬರುತ್ತೆ, ಯೂಟ್ಯೂಬ್ಗೆ ಸೌಂಡ್ ಆಗಲ್ಲ ಗೊತ್ತು ನಿಮಗೆ. ಸೊ ನಾನು ಇದನ್ನು ಸ್ಟಿಚ್ ಮಾಡಿ ಆದಮೇಲೆ ಖಂಡಿತ ಯಾವ ಥರ ಬಂತು ಈ ಬ್ಲೌಸ್ ಅಂತ ತೋರಿಸ್ತೀನಿ. ಬ್ಲೌಸ್ ಇನ್ನೇನು ರೆಡಿ ಮಾಡಿದೆ, ಕರೆಕ್ಟಾಗಿ ಐದು ಹದಿನೇಳನ ಆಗಿತ್ತು ನಾನು ಸ್ಟಾರ್ಟ್ ಮಾಡಿದಾಗ. ಈಗ ಆರು ಇಪ್ಪತ್ತಾಗಿದೆ. ಒನ್ ಅವರ್ಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ದೊಡ್ಡ ಸೈಜ್ ಆಗಿರೋದ್ರಿಂದ ಹಿಂದೆ ದಾರ ಕಟ್ಟೋಕ್ಕೆ ಬಟ್ಟೆ ಸಾಕಾಗಲಿಲ್ಲ. ನೋಡಿ, ಈ ರೀತಿ ಪೈಪಿಂಗ್ ಮಾಡಿದ್ದೀನಿ, ಎಷ್ಟು ಫಿನಿಶಿಂಗ್ ಬಂದಿದೆ ನೋಡ್ತಾ ಇರ್ಬೋದು ನೀವು. ಪೈಪಿಂಗು ಸ್ಲೀವು ಅಷ್ಟೇ ಈ ರೀತಿ ಫಿನಿಶಿಂಗ್ ನೀಟಾಗಿ ಬಂದಿದೆ. ಸೊ ಮತ್ತೆ ದಾರ ತೊಗೊಂಡು ಬಂದು ಶಾಪಲ್ಲಿದೆ ರೆಡಿಮೇಡ್ದು, ಅದನ್ನು ಹಾಕ್ಕೊಳ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಫ್ ಸ್ಲೀವ್ ಬರುತ್ತೆ ಇದು. ಫ್ರಂಟಲ್ಲಿ ಸುಮ್ಮನೆ ನಾರ್ಮಲ್ ಅಷ್ಟೇನೆ. ನಾರ್ಮಲ್ ಬ್ಲೌಸ್ ಎಲ್ಲ ಒನ್ ಅವರ್ಗೆ ಸ್ಟಿಚ್ ಮಾಡಿ ಹಾಕ್ತೀನಿ. ಡಿಸೈನ್ ಇದ್ದರೆ ಮಾತ್ರ ಒನ್ ಆ್ಯಂಡ್ ಹಾಫ್ ಅವರು, ಒಂದೊಂದು ಸರಿ ಹೇಳೋಕ್ಕಾಗಲ್ಲ ಟೈಮಿಂಗ್ಸ್. ಇದು ಹೆಂಗೆ ಅಂದರೆ ಮಿಷನ್ನು ಒಂದೊಂದು ಸರಿ ಬೇಗ ಬೇಗ ಕೆಲಸ ಆಗುತ್ತೆ, ಒಂದೊಂದು ಸರಿ ಸ್ಲೋಲಿ ಆಗುತ್ತೆ. ಸೊ ಈ ಬ್ಲೌಸ್ ರೆಡಿ ಆಯಿತು. ಇನ್ನು ಮನೆ ಕೆಲಸನ ಶುರು ಮಾಡ್ಕೊಳ್ತೀನಿ. ಈಗ ಆರು ಇಪ್ಪತ್ತಾಗಿದೆ. ಇನ್ನು ಮನೆ ಕೆಲಸ ಎಲ್ಲ ಶುರು ಮಾಡಿಕೊಂಡ್ರೆ ಇನ್ನು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಆಗುತ್ತೆ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಕಂಟಿನ್ಯೂಸ್ ಆಗಿ ಲಾಗ್ ಹೋಗ್ತಾ ಇರುತ್ತೆ, ನೋಡ್ತಾ ಇರಿ. ಈ ಬ್ಲೌಸ್ ರೆಡಿ ಆಯಿತು. ಇನ್ನು ದಾರ ಒಂದು ಹಾಕ್ಬೇಕಷ್ಟೇ, ಹಿಂದೆನೆ ದಾರ ಹಾಕಿದ್ರೆ ಈ ಬ್ಲೌಸ್ ಮುಗ್ದೋಗುತ್ತೆ. ಇದ್ರ ಜೊತೆಗೆ ಇನ್ನೊಂದಿದೆ ಅವ್ರ ಕಸ್ಟಮರ್ದು, ಅದನ್ನು ಇವತ್ತು ಆದಷ್ಟು computer class ಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಅದನ್ನು ಮುಗಿಸ್ಕೊಂಡು ಬಂದು ಅದನ್ನು ಸ್ಟಿಚ್ ಮಾಡಿ ಹಾಕ್ಬಿಟ್ರೆ ಇವ್ರದ್ದು ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಪಾಪ ಸುಮಾರು ದಿನ ಆಯಿತು ಕೊಟ್ಟು, ಮೊನ್ನೆ ಒಂದೆರಡು ಕೊಟ್ಟಿದ್ದೆ ಬ್ಲೌಸ್ ಸ್ಟಿಚ್ ಮಾಡಿ, ಇವತ್ತೊಂದೆರಡು ಕೊಟ್ಬೇಡ ಅಂತ ಹೇಳಿ.
ಸೊ ಇನ್ನು ಬ್ಲೌಸ್ ಹೊಲಿಯೋದೆಲ್ಲ ಮುಗೀತು. ಬ್ಲೌಸ್ ಎಲ್ಲ ಹೊಲ್ದಿದ್ದಾದ್ಮೇಲೆ ಇನ್ನ ರೂಮಲ್ಲಿ, ಆ ಕಡೆ ರೂಮಲ್ಲಿ, ಈ ಕಡೆ ರೂಮಲ್ಲಿ ಎಲ್ಲ ಕಸ ಹೊಡ್ಕೊಂಡ್ ಬಂದೆ. ಮತ್ತೆ ಅಡ್ಗೆ ಮನೆಯಲ್ಲೂ ಕಸ ಹೊಡ್ಕೊಂಡು ಹಾಲಲ್ಲೂ ಕೂಡ ಎಲ್ಲ ಕಸನ ಹೊಡೆದ್ಬಿಟ್ಟು ಹೊರ್ಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಈಗ ಆಲ್ರೆಡಿ ಆರು ಇಪ್ಪತ್ತೇನೋ ಆಗಿತ್ತು ಅನ್ಸುತ್ತೆ. ಇನ್ನ ಸ್ವಲ್ಪ ಕತ್ಲು ಕತ್ಲೆ ಇರುತ್ತೆ ಇವಾಗೆಲ್ಲನ. ನೋಡಿ ಈ ರೀತಿ ಇರುತ್ತೆ ಬೆಳಗ್ಗೆ ವೆದರ್ ಅಲ್ಲಿ. ಸೊ ಇನ್ನ ಹೊರಗಡೆದು ಒಳಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಫಸ್ಟ್ ನೀರ್ ಹಾಕ್ತೀನಿ. ನೀರ್ ಹಾಕ್ದಾಗ ಇನ್ನ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೊರಗಡೆದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನಮ್ ಫ್ರೆಶ್ ಅಪ್ ಆಗಿ ಬಂದು ಆರಾಮಾಗಿ ಪೂಜೆನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ಇನ್ನೆಲ್ಲ ನೀರ್ ಬಿಡ್ತಾ ಇದೀನಿ ನೋಡಿ. ನಮ್ಗೆ ನೀರಿನ ಸಮಸ್ಯೆ ಇಲ್ಲ, ಆ, ತುಂಬಾ ವಿಡಿಯೋಗಳಲ್ಲೆಲ್ಲ ಹೇಳಿದೀನಿ. ಸ್ವಂತ ಬೋರ್ ಇದೆ. ಸೊ ಪೈಪ್ ಕೂಡ ಕೊಟ್ಟಿದ್ದಾರೆ ಓನರ್ ರೀತಿ, ಈ ರೀತಿ ಪೈಪ್ನ ಹಾಕ್ಸ್ಕೊಂಡು ಕೊಟ್ಟಿದ್ದಾರೆ. ಸೊ ನಾನು ನೀರ್ನೆಲ್ಲ ನೀಟಾಗಿ ಬಿಟ್ಕೊಂಡ್ಬಿಟ್ಟು ಮನೆ ಮುಂದೆಲ್ಲ ನೀಟಾಗಿ ತೊಳ್ಕೊಳ್ತೀನಿ ನೋಡಿ. ಅಂಗಡಿ ಮುಂದೆ ಕೂಡ ಹಂಗೆ ನೀರ್ ಹಾಕೋಣ ಅಂತ ಹೇಳ್ಬಿಟ್ಟು ಪ್ಯಾಸೇಜ್ ಕೂಡ ಎಲ್ಲ ನೀರ್ನ ಹಾಕಿ ಹೊರಗಡೆ ಕೂಡ ಬಿಡ್ತಾ ಇದೀನಿ ನೋಡಿ. ಈ ರೀತಿ ಎಲ್ಲ ನೀರ್ನ ಹಾಕೊಂಡ್ರೆ ಧೂಳೆಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಅಂಗಡಿ ಒಳಗಡೆ ನೀಟಾಗಿ ನಾನು ಪ್ಯಾಸೇಜ್ ಮುಂದೆ ಮತ್ತೆ ಬಿಲ್ಡಿಂಗ್ ಮುಂದೆ ಕೂಡ ನಾನೇ ನೀರನ್ನ ಹಾಕೊಳ್ತೀನಿ. ಆ ಈ ರೀತಿ ನಮ್ಮ ಅಂಗಡಿ ಮುಂದೆ ಕೂಡ ಹಂಗೆ ಪಕ್ಕದಲ್ಲಿ ಇರೋದ್ರಿಂದ ನೀಟಾಗಿ ನೀರ್ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾರ್ನ ಬಿಟ್ಟಿರ್ತಾರೆ, ಆ ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಟೈಮಿನ ತೆಗ್ದಿರಲ್ಲ, ಡ್ಯೂಟಿಗೆ ಹೋಗಿರಲ್ವಲ್ಲ, ಸೊ ಹಾಗಾಗಿ ಅಂಗಡಿ ಮುಂದೆನೆ ಬಿಟ್ಟಿರ್ತಾರೆ. ಆ, ಮತ್ತೆ ಅಲ್ಲಿ ಏನೇನ್ ಗ್ಯಾಪ್ ಇದೆಯೋ ಅಷ್ಟಕ್ಕೆ ಮಾತ್ರ ನೀರನ್ನ ಹಾಕೊಳ್ತಾ ಇದ್ದೀನಿ. ಸೊ ನೋಡಿ, ಇದೆ ನಮ್ಮ ಅಂಗಡಿ. ಮಸ್ತಾಗಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಡಬಲ್ ಡೋರ್ ಶಾಪ್ ಆಗಿರುತ್ತೆ ಇದು. ನೋಡಿ, ವೈಭವಿ ಟ್ರೆಂಡ್ಸ್ ಅಂತ ಈ ಬೋರ್ಡ್ ದೊಡ್ಡದಾಗಿ ಹಾಕ್ಸಿದೀನಿ. ಮತ್ತೆ ಮುಂದೆ ಫ್ರಂಟಲ್ಲಿ ಕೂಡ ಹಾಕ್ಸಿದೀನಿ. ಸೈಡಲ್ಲಿ ಒಂದು ಲೈಟಿಂಗ್ಸ್ ಬೋರ್ಡ್ ಕೂಡ ಹಾಕ್ಸಿದೀನಿ. ಸೊ ಈ ರೀತಿ ಡಬಲ್ ಡೋರ್ ಶಾಪ್ ಆಗಿರುತ್ತೆ. ಇವಾಗ ನೀರ್ ಬಿಟ್ಬಿಟ್ರೆ ಬಂದು ಅಂಗಡಿನ ಓಪನ್ ಮಾಡ್ಕೋಬಹುದು, class ಎಲ್ಲ ಮುಗಿಸ್ಕೊಂಡ್ ಬಂದು ಅನ್ನೋ ಪ್ಲಾನಿಂಗಿಗೆ ಯಾವಾಗ್ಲೂ ಇದೇ ರೀತಿ ನಾನು ಬೆಳಗ್ಗೆನೆ ನೀರ್ ಹಾಕ್ಬಿಡ್ತೀನಿ. ಸೊ ಇವತ್ತು ಹೇಳಿದಿನಲ್ವಾ ಆಲ್ರೆಡಿ ಕ್ಲಾಸಿಗೆ ಹೋಗ್ಬೇಕು computer class ಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಸೊ ಇನ್ನ ಎಲ್ಲ ಆದ್ಮೇಲೆ ನೋಡಿ ಈ ರೀತಿ ನಾನು ಬಾಗ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿನ ಹಾಕಿ ಒಂದ್ ಸಿಂಪಲ್ ಆಗಿ ಈ ರೀತಿ ಅರ್ಶಿನ ಕುಂಕುಮನ ಇಡ್ತೀನಿ. ಒಬ್ರು ನನಗೆ ಕಮೆಂಟ್ ಮಾಡಿದೀರಾ, ಜಯ ವಿಜಯ ಅಂತ ಯಾಕೆ ಬರೀತೀರಾ ಬಾಗ್ಲಲ್ಲಿ ಅಂತ ಹೇಳ್ಬಿಟ್ಟು. ರೀ ಏನ್ ಗೊತ್ತಾ, ನಾನು ಇದನ್ನ ಎಲ್ಲರಿಗೂ ಹೇಳ್ಬೇಕು, ನನ್ಗೆ ವೆಂಕಟರಮಣ ಸ್ವಾಮಿ ಅಂದ್ರೆ ತುಂಬಾನೇ ಇಷ್ಟ. ಸುಮಾರು ವರ್ಷದಿಂದ ಹೋಗ್ತಾ ಇದ್ದೀನಿ. ಅಲ್ಲಿ ಜಯ ವಿಜಯ ಅಂತ ಆ ಕಡೆ ಬಾಗ್ಲಲ್ಲಿ ಈ ಕಡೆ ಬಾಗ್ಲಲ್ಲಿ ಹೋಗಿರೋರ್ಗಾದ್ರೆ ಗೊತ್ತಾಗುತ್ತೆ. ಯಾರಾದ್ರೂ ಆ ರೀತಿ ನೋಡಿದ್ರೆ ಕಮೆಂಟ್ ಮಾಡಿ ಬರ್ದಿದ್ದಾರೆ, ಓಕೆನಾ. ಅದನ್ನ ನೋಡ್ಬಿಟ್ಟು ನನ್ಗೆ ಈ ರೀತಿ ಬರಿಬೇಕಂತ ಅನಿಸ್ತು. ಮತ್ತೆ ಇನ್ನೊಬ್ರು ಕೂಡ ನನ್ಗೆ ಒಬ್ರು ನಮ್ಮ ಮನೆ ಪಕ್ಕದಲ್ಲಿ ಪರಿಚಯ ಇದ್ರು, ಅವ್ರು ಕೂಡ ಈ ರೀತಿ ಬರಿತಾ ಇದ್ರು. ಅವ್ರನ್ನು ಕೂಡ ನೋಡಿ ಕೇಳಿದ್ದಕ್ಕೆ, ಆ ಅಕ್ಕ ಅಲ್ಲಿ ಕೂಡ ಅದೇ ರೀತಿ ಮಾಡಿದ್ದಾರೆ, ಇಲ್ಲಿ ಕೂಡ ಅದೇ ರೀತಿ ನಾನು ಬರಿಬೋದಂತ ಕೇಳಿದ್ಕೆ ಬರಿಬೋದು ಬರೀರಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬರಿತಾ ಇದ್ದೀನಿ. ಸೊ ಇನ್ನೆಲ್ಲ ಮುಗಿಸಿ ಆದ್ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಗುರುವಾರ ಆಗಿರೋದ್ರಿಂದ ತುಂಬಾ ವಿಶೇಷವಾಗಿ ನಮ್ಮ ಮನೇಲಿ ಪೂಜೆ ನಡೆಯುತ್ತೆ. ಆಲ್ರೆಡಿ ನಾನು ಎಲ್ಲಾ ವ್ಲಾಗಲ್ಲಿ ಕೂಡ ಗುರುವಾರ ಪೂಜೆ ತುಂಬಾ ವಿಶೇಷವಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಹೂವನ್ನೆಲ್ಲ ಇಟ್ಬಿಟ್ಟು ಈ ಫೋಟೋ ಚೇಂಜ್ ಮಾಡಿದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ. ಈ ಈ ಕಡೆ ಹಾಕಿರೋ ಫೋಟೋ ಸಪ್ರೇಟ್ ಮಳೆ ಇತ್ತು, ಅದಕ್ಕೆ ತಗ್ಲಾಕ್ಬಿಟ್ಟು ನನಗೆ ಇಲ್ಲಿ ಕಳಸೈಕಕ್ಕೆಲ್ಲ ಜಾಗ ಚೆನ್ನಾಗಾಯ್ತು. ಹಿಂದಿನ ವ್ಲಾಗಲ್ಲೆಲ್ಲ ವಿಸ್ತಾರವಾಗಿ ಹೇಳಿದ್ದೀನಿ, ಒಂದ್ಸರಿ ನೋಡ್ಬೋದು. ಸೊ ಈ ರೀತಿ ಪೂಜೆನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ನಾನು. ನನಗೆ ಪೂಜೆ ಮಾಡೋದಂದ್ರೆ ತುಂಬಾನೇ ಖುಷಿ. ಹಾ, ತುಂಬಾ ಖುಷಿಯಿಂದ ಪೂಜೆ ಮಾಡ್ತೀನಿ ನಾನು. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನಗೆ ಬೆಳಗ್ಗೆನೆ ಪೂಜೆ ಆದ್ರೆ ತುಂಬಾನೇ ಖುಷಿ ಆಗುತ್ತೆ. ಪೂಜೆನೆಲ್ಲ ಮುಗಿಸ್ದೆ, ಮಂಗಳಾರತಿ ಮಾಡಿದೆ, ಕರ್ಪೂರ ಬೆಳಗ್ದೆ, ಹೊರಗಡೆ ಎಲ್ಲ ಬೆಳಗ್ಗೆ ಬಂದೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ನೋಡ್ತಾ ಇರ್ಬೋದಲ್ವಾ ನೀವು ದೇವ್ರು ಯಾವ ರೀತಿ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಪೂಜೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ನೀವು ಕೂಡ ದೇವ್ರಿಗೆ ಕೈ ಮುಕ್ಕೋಬಿಡಿ. ಇಷ್ಟು ಚೆನ್ನಾಗಿ ಪೂಜೆ ಆಗಿತ್ತು ಇವತ್ತು ನಮ್ಮ ಮನೇಲಿ. ಇನ್ನು ನಾನು ಪೂಜೆಗೆಲ್ಲ ಬಾಳೆಹಣ್ಣು ಇಡಲ್ಲ, ಯಾಕೆ ಅಂತಂದ್ರೆ ಆ ಬಾಳೆಹಣ್ಣು ಇಡಲ್ಲ ನಾನು. ಆಕ್ಚುಲಿ ಇಡ್ತೀನಿ, ಸೊ ಸುಮ್ನೆ ವೇಸ್ಟ್ ಆಗುತ್ತೆ ದೇವ್ರ ಮುಂದೆ ಇಟ್ಟರೆ ತಿನ್ನಲ್ಲ ಏನಿಲ್ಲ ನಾವು ಅಂತ ಹೇಳ್ಬಿಟ್ಟು ಇಡ್ತಾ ಇಲ್ಲ ನಾನು ಇತ್ತೀಚೆಗೆ. ಹಾಲು ಇಡ್ತೀನಿ ಒಂದ್ ಗ್ಲಾಸಿಗೆ ಅಷ್ಟೇನೆ, ಕಾಸ್ಬಿಟ್ಟು ಹಾಲನ್ನ ಸಕ್ಕರೆನ ಹಾಕಿ ಆ ಇಡ್ತೀನಿ ಅಷ್ಟೇ, ಇನ್ನೇನು ಇಡಕ್ ಹೋಗಲ್ಲ ನಾನು. ಸೊ ಕಳ್ಸ ಕೂಡ ಮೊನ್ನೆ ಹೊಸ್ದಾಗಿ ಇಟ್ಟೆ ಅಂತ ನಿಮ್ಗೆ ಹಿಂದಿನ ಲಾಗಲ್ಲಿ ಹೇಳಿದೀನಿ ಕಳ್ಸು ಚಮ್ನ. ಇವಾಗಂತೂ ನಮ್ಮ ದೇವ್ರ ಮನೆ ತುಂಬಾ ಚೆನ್ನಾಗ್ ಕಾಣಿಸುತ್ತಂತಾನೆ ಹೇಳ್ಬೋದು. ನನ್ಗೇನೆ ತುಂಬಾನೇ ಖುಷಿ ಆಗುತ್ತೆ ನನ್ನ ದೇವ್ರನ್ನ ನೋಡಿದ್ರೆ. ಸೊ ಈ ರೀತಿ ಪೂಜೆನ ಮಾಡ್ಕೊಂಡೆ. ಒಂದು ವಿಗ್ರಹ ಇಟ್ಟಿದ್ದೀನಿ, ನೀವೆಲ್ಲ ವಿಡಿಯೋದಲ್ಲೂ ಹೇಳ್ತಲೇ ಇರ್ತೀನಿ, ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತಾ ಇರ್ತೀನಿ ವಿಡಿಯೋಗಳೆಲ್ಲ. ಎಲ್ಲ ವಿಡಿಯೋದಲ್ಲೂ ಹೇಳ್ತಲೇ ಇರ್ತೀನಿ. ಈ ರೀತಿ ಪೂಜೆ ಮಾಡ್ಕೊಳ್ತೀನಿ ನಾನು.
ಆ, ಮತ್ತೆ ನನಗೆ ಒಬ್ರು ಗಣೇಶನ್ಗೆ ಆ ತುಳಸಿ ಇಡಬಾರ್ದಂತ ಕಮೆಂಟ್ ಮಾಡಿದೀರಾ. ಇವಾಗ ನೋಡ್ಕೊಳ್ಳಿ, ನಾನು ತುಳಸಿ ಇಟ್ಟಿಲ್ಲ. ನಿಮ್ಮ ಮಾತಿಗೆ ತುಂಬಾನೇ ರೆಸ್ಪೆಕ್ಟ್ ಕೊಟ್ಟೆ ರೀ ನಾನು, ತುಂಬಾ thanks ನಿಮ್ಗೆ ನನಗೆ ಕಮೆಂಟ್ ಮಾಡಿದ್ದಕ್ಕೆ. ಮತ್ತೆ ಲಕ್ಷ್ಮಿ ಕೂಡ ಇಡಬಾರ್ದಂತ ಮೊನ್ನೆ ಇನ್ನೊಬ್ರು ನನ್ನ ಫ್ರೆಂಡ್ ಹೇಳಿದ್ರು. ಸೊ ಅವಾಗ್ನಿಂದ ನನಗೆ ಗೊತ್ತಾಯ್ತು ಲಕ್ಷ್ಮಿಗೆ ಇನ್ಮೇಲೆ ಇಡಲ್ಲ. ಈ ಇವಾಗ ಇಟ್ಟಿದ್ದು ನನಗೆ ಗೊತ್ತಿರ್ಲಿಲ್ಲ. ಈಗ ಮುಂದೆ ಈಗ ವ್ಲಾಗ್ ಎಲ್ಲ ಹಾಕ್ತೀನಲ್ಲ, ಅದ್ರಲ್ಲಿ ಇಟ್ಟಿರಲ್ಲ, ನೋಡ್ಕೊಳ್ಳಿ ಬೇಕಾದ್ರೆ. ಸೊ ಒಬ್ಬೊಬ್ಬರೇ ಒಂದೊಂದು ತಿಳುವಳಿಕೆ ಹೇಳ್ತಾ ಇದ್ದಾರೆ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಎಲ್ಲರೂ ತಿಳುವಳಿಕೆಗಳನ್ನ ಕೇಳಿ. ಅದನ್ನ ನಿಜವಾಗೂ ನಾನು ಆ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. ಸೊ ಅದೆಲ್ಲ ಪೂಜೆ ಆದ್ಮೇಲೆ ಇನ್ನ ತಿಂಡಿ ತಿನ್ಕೊಂಡು ನಾನು computer class ಹೋಗ್ತಾ ಇದ್ದೀನಿ ನೋಡಿ. ಆ ಇವತ್ತು ಯಾಕಂದ್ರೆ ಫಸ್ಟ್ ದಿನ ಹೋಗೋದ್ರಿಂದ ತುಂಬಾನೇ ಕುತೂಹಲ ಇತ್ತು, ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋ ಮಾಡ್ಕೊಂಡೆ ಅಷ್ಟೇನೆ. ಸೊ ಅಲ್ಲೆಲ್ಲ ವಿಡಿಯೋ ಮಾಡಕ್ಕಾಗಿಲ್ಲ, ಯಾಕಂದ್ರೆ ಹೊಸ್ದಾಗ್ ಹೋಗೋದ್ರಿಂದ ಅದ್ ಹೆಂಗ್ ವಿಡಿಯೋ ಮಾಡಕ್ಕಾಗುತ್ತೆ ಹೇಳಿ. ನಾನು ಮುಂದಿನ ಲಾಗಲ್ಲಿ ತೋರಿಸ್ತೀನಿ, ನಾನು ಕಂಟಿನ್ಯೂಸ್ ಆಗಿ ಯಾವಾಗಾದ್ರೂ ಮಾಡ್ಕೊಳ್ತೀನಿ. ಮುಗಿಸ್ಕೊಂಡು ಹೋಗೋದು ಒಂದು ವಿಡಿಯೋ ಮಾಡ್ಕೊಂಡೆ, ಬರೋದು ಒಂದು ವಿಡಿಯೋ ಮಾಡ್ಕೊಂಡಿದೀನಿ ಅಷ್ಟೇ. ಸೊ ಅಲ್ಲಿ ಮಾಡೋದ್ ತೋರಿಸಿಲ್ಲ, ಮುಂದೆ ಕಂಟಿನ್ಯೂಸ್ ಆಗಿ ನಿಜವಾಗೂ ತೋರಿಸ್ತೀನಿ, ನೋಡ್ತಾ ಹೋಗಿ. ಸೊ ಇನ್ನ ಮನೆಗ್ ಬಂದ್ಬಿಟ್ಟು ಈಗ ಅಂಗಡಿ ಓಪನ್ ಮಾಡ್ಬೇಕಲ್ವಾ, ಹನ್ನೊಂದುವರೆ ಆಗಿತ್ತು. ಬಂದು ನನ್ ಮುಖ ನೋಡಿ ಎಷ್ಟು ಖುಷಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್ ಎಲ್ಲಾರ್ಗು welcome to Vaibhavi trends. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಟೂ ಪೀಸ್ ಸೆಟ್ ನ ತೋರಿಸ್ತಾ ಇದೀನಿ. ಇದು ಕಾರ್ಡ್ ಸೆಟ್ಸ್ ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಮತ್ತೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಲುಕ್ ವೈಸ್ ಅಂತೂ ಸಕ್ಕತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇದಕ್ಕೆ ಏನ್ ಗೊತ್ತಾ, ಇಲ್ಲಿ ನಿಮ್ಗೆ ಮಿರರ್ ವರ್ಕ್ ಕೊಟ್ಟಿರ್ತಾರೆ. ಇದೆಲ್ಲ ರಿಯಲ್ ಮಿರರ್ ವರ್ಕ್ ಆಗಿರುತ್ತೆ ನೋಡಿ. ದೊಡ್ಡದಿದೆ, ಅದಕ್ಕೂ ಸ್ವಲ್ಪ ಸ್ಮಾಲ್ ಇದೆ ಇದು, ಅದಕ್ಕೂ ಸ್ವಲ್ಪ ಸ್ಮಾಲ್ ಈ ರೀತಿ ಕೊಟ್ಟಿರ್ತಾರೆ. ಡೀಪ್ ಬಂದ್ಬಿಟ್ಟು ನಿಮ್ಗೆ ಬೋಟ್ ನೆಕ್ ಅಲ್ಲಿ ಡೀಪ್ ಬಂದಿರುತ್ತೆ ಇದು, ನೋಡ್ಕೊಬಿಡಿ ಫಸ್ಟ್. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ತ್ರೀ ಫೋರ್ ಸ್ಲೀವ್, ಸ್ಲೀವಿಗೆ ಈ ರೀತಿ ಲಾಕ್, ಓಕೆನಾ, ಬಟನ್ಸ್ ಕೊಟ್ಬಿಟ್ಟು ಈ ರೀತಿ ಲಾಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ಸೊ ಲೆಂತಿಯಾಗಿ ಕೂಡ ಇದೆ, ಸೆಮಿ ಪ್ಲಾಜೋ ಬರುತ್ತೆ ಈ ರೀತಿ ರನ್ನಿಂಗ್ ಅಲ್ಲೇ ಸೆಮಿ ಪ್ಲಾಜೋ ಬರುತ್ತೆ. ಮತ್ತೆ ವಿತ್ ಪಾಕೆಟ್ ನೋಡಿ, ಪಾಕೆಟ್ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಇದರಲ್ಲಿ ಎರಡು ಫೋನ್ ಇಟ್ಕೋಬಹುದು, ಹೆಣ್ಮಕ್ಳಿಗೆ ಪಾಕೆಟ್ ಇದ್ರೇನೆ ಫೋನ್ ಇಟ್ಕೊಳಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ರೀತಿ ನಿಮ್ಗೆ ನಾಡ ಕೊಟ್ಟಿರ್ತಾರೆ ನೋಡಿ, ಎಷ್ಟ್ ಚೆನ್ನಾಗಿದೆ ನಾಡ. ಇದನ್ನ ನಾವೇನೆ ಆರಾಮಾಗಿ ಟೈಟ್ ಫಿಟ್ಟಿಂಗ್ಗೆ ನೋಡಿ ಟೈಟ್ ಮಾಡ್ಕೋಬಹುದು. ಆಕ್ಚುಲಿ ಸೈಜ್ ನ ಕರೆಕ್ಟ್ ಆಗಿ ತಗೊಂಡ್ರೆ ಓಕೆ, ಇಲ್ಲಾಂದ್ರೆ ಈ ರೀತಿ ನಾವು ಆರಾಮಾಗಿ ಟೈ ಮಾಡ್ಕೋಬಹುದು. ಸೊ ನೋಡಿ ಈ ರೀತಿ ಅಂಬ್ರೆಲಾ ಬರುತ್ತೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದರಲ್ಲಿ size M to double X L size ವರೆಗೂ ಅವೈಲೇಬಲ್ ಇದೆ. ನಾನು ಹಾಕಿರೋದು ಎಲ್ಲೋ ಎಲ್ಲೋ ನನ್ಗೆ ಕರೆಕ್ಟ್ ಆಗಿ ಆಗಿದೆ ಟೈಟ್ ಫಿಟ್ಟಿಂಗಿಗೆ. ಮತ್ತೆ ವಾಶ್ ಮಾಡಿದ್ಮೇಲೆ ಟೈಟ್ ಏನಾದ್ರು ಆಯ್ತು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಎಕ್ಸೆಲ್ ತಗೊಳ್ತೀನಿ. ನಿಮಗೆ ಯಾವ ಸೈಜ್ ಬೇಕು ಅದನ್ನ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. All over India free shipping ಅಲ್ಲಿ ಕೊಡ್ತಾ ಇದ್ದೀನಿ, ಓಕೆನಾ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡೋದ್ ಮಾತ್ರ ಮರಿಬೇಡಿ. ನನ್ನ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ಓಡೋರಾದ್ರೆ, ಫೇಸ್ಬುಕ್ ಅಲ್ಲಿ ಓಡೋರಾದ್ರೂ ಕೂಡ ಅಷ್ಟೇನೆ, ಹಾಗೇನೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.
ಸೊ ಈಗ ನೋಡಿದ್ರಲ್ಲ, ನಮ್ ಶಾಪಲ್ಲಿ ಸಿಗೋದನ್ನ ಹಾಕಿದೀನಿ. ಯಾರಿಗಾದ್ರೂ ಬೇಕಂದ್ರೆ ಖಂಡಿತ ನನ್ನ ನಂಬರ್ನ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಂಡು ಬುಕ್ ಮಾಡ್ಕೋಬಹುದು. ಸೊ ಇವತ್ತು ಆ ಇನ್ನು ಅದನ್ನೆಲ್ಲ ಮುಗಿಸಿದಾಯ್ತು ವಿಡಿಯೋ ಮಾಡಿದ್ದು. ಸೊ ಮತ್ತೆ ನಮ್ಮ ಶಾಪಲ್ಲಿ ಆ ಕುತ್ಕೊಂಡಿದಾರಲ್ವಾ ಇವರು, ತುಳಸಿ ಅಂತ ಇವ್ರ ಹೆಸರು. ಹೊಸ ಪರಿಚಯ ನಿಮಗೆ ಮಾಡ್ಕೊಡ್ತಾ ಇದ್ದೀನಿ, ನನ್ಗೂ ಕೂಡ ಹೊಸ ಪರಿಚಯನೇ ಇವರು. ಸೊ ಇಲ್ಲಿ ಇವ್ರು ಹೇಗ್ ಪರಿಚಯ ಆದ್ರು ಅಂತಂದ್ರೆ, ಎರಡು ವರ್ಷ ಮೂರು ವರ್ಷದಿಂದ ನಮ್ ಶಾಪ್ಗೆ ಬಂದ್ಬಿಟ್ಟು ಬಟ್ಟೆಗಳ ತಗೊಳ್ತಾ ಇದ್ರು. ಸೊ ಸುಮ್ನೆ ಹೋಗೋದು ಬರೋದು ಈ ರೀತಿ ಇತ್ತು. ಫ್ರೆಂಡ್ಶಿಪ್ ಅಂತ ಏನ್ ಶುರುವಾಗಿರ್ಲಿಲ್ಲ ಅವ್ರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ. ಸೊ ಹಿಂಗೆ ಬರ್ಬೇಕಾದಾಗ computer class ಗೆ ಹೋಗ್ತಿದ್ದೀನಿ ಕಣ್ರಿ ಅಂತ ನನಗೆ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ಬರ್ತೀನಿ ಕಣ್ರಿ, ಅದನ್ನ ವಿಚಾರಿಸ್ಕೊಂಡ್ ಬನ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಳಿದ್ದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳಿದ್ರು. ಸೊ computer class ಗೆ ಹೋಗಿ ತ್ರೀ ತ್ರೀ ಒನ್ ಡೇಸ್ಗೆನೆ ಫಸ್ಟ್ನೇ ದಿನನೇ, ಮೊದ್ಲೇ ಆಲ್ರೆಡಿ ಒಂದ್ ವಾರಕ್ಕಿಂತ ಮುಂಚೆನೆ ಚೆನ್ನಾಗಿ ಮಾತಾಡ್ಕೊಂಡಿದ್ವಿ ನಾವು. ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಈಗ ಬನ್ನಿ ಮನೆ ಹತ್ರ ಅಂತ ಹೇಳಿದ್ದೆ. ತೊಗರಿಕಾಯಿ ಬೇರೆ ಇತ್ತು, ಸ್ವಲ್ಪ ಸುಲ್ಕೊಳ್ಳೋಣ ಅಂತೇಳಿ ಶಾಪಲ್ಲೇ ತೊಗರಿಕಾಯಿ ಎಲ್ಲ ಸುಲ್ಕೊಂಡ್ವಿ. ಆ ಸುಲ್ಕೊಂಡ್ಬಿಟ್ಟು ಅವ್ರಿಗೂ ಸ್ವಲ್ಪ ಸಾಂಬಾರಿಗೆ ಕೊಟ್ಟು ನಾನೊಂದ್ ಸ್ವಲ್ಪ ಇಟ್ಕೊಂಡೆ. ನಮ್ಮ ಫ್ರೆಂಡ್ಶಿಪ್ ನಿನ್ನೆ ಲಾಗಲ್ಲಿ ಕೂಡ ಹಾಕಿದೀನಿ, ಇವತ್ತು ಕೂಡ ಲಾಗಲ್ಲಿ ಹಾಕಿದೀನಿ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ವಲ್ಲ, ನಾವು ಸ್ವಲ್ಪ ದಿನ ಕಂಟಿನ್ಯೂಸ್ ಆಗಿ ಫ್ರೆಂಡ್ಶಿಪ್ ನ ಮಾಡೋಣ ಅಂತ ಅನ್ಕೊಂಡಿದೀವಿ. ಕಂಟಿನ್ಯೂಸ್ ಸ್ವಲ್ಪ ದಿನ ಅಂತಲ್ಲ, ಕಂಟಿನ್ಯೂಸ್ ಆಗಿ ಚೆನ್ನಾಗಿರ್ಬೇಕು ಅನ್ನೋ ಪ್ಲಾನಿಂಗ್ ಇಟ್ಕೊಂಡಿದೀವಿ ಇಬ್ರು ಕೂಡ. ಸೊ ನೋಡೋಣ ಏನಾಗುತ್ತಂತ ನಂಗೂ ಕೂಡ ನಿಜವಾಗೂ ಗೊತ್ತಿಲ್ಲ. ಸೊ ಅವರು ಇತ್ತೀಚೆಗೆ ತುಂಬಾನೇ ಹಚ್ಕೊಂಡಿದಾರೆ ನನ್ನ, ನಾನು ಕೂಡ ಅವ್ರನ್ನ ಹಚ್ಕೊಂಡಿದೀನಿ. ಸೊ ನೋಡೋಣ ಏನಾಗುತ್ತೋ ನಿಜವಾಗೂ ನನಗೆ ಗೊತ್ತಿಲ್ಲ. ಸೊ ಮುಂದೆ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ನ ನೋಡ್ತಾ ಇರಿ. ಅವರು ನಾವು ಒಂದು ಹೊಸ ಪ್ಲಾನಿಂಗ್ ಮಾಡ್ಕೊಂಡಿದೀವಿ. ನೀವು ಡೈಲಿ ಯೂಟ್ಯೂಬ್ ನ ನೋಡ್ತಾ ಇದ್ರೆ ನನ್ನ ವಿಡಿಯೋಗಳನ್ನ ಖಂಡಿತ ಅರ್ಥ ಆಗುತ್ತೆ, ಅದ್ ಏನ್ ಹೊಸ ಪ್ಲಾನ್, ಏನ್ ಮಾಡಕ್ ಹೊರಟಿದ್ವಿ ಇಬ್ರು ಸೇರಿ ಅಂತ ಹೇಳ್ಬಿಟ್ಟು. ಇವತ್ತೊಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು ಇದನ್ನ. ಇನ್ನ ಅದನ್ನೆಲ್ಲ ಮುಗಿಸಿದಾದ್ಮೇಲೆ ಹೊಟ್ಟೆ ಹಸ್ತಿತ್ತು, ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ಇನ್ನ ಬಂದ್ಬಿಟ್ಟು ನಾನು ಕೂಡ ದೋಸೆನ ಹಾಕೊಂಡ್ ತಿನ್ನೋಣ, ಅವರೆಲ್ಲ ಹೋದ್ರು. ಅವ್ರು ಊಟ ಬೇಡ ನನ್ಗೆ, ನಾನ್ ತಿನ್ನಲ್ಲ ಅಂತೇಳಿ ಅವರು ಡಯಟ್ ಮಾಡ್ತಿದ್ದಾರೆ, ಅವ್ರು ಊಟ ತಿನ್ನಲ್ಲ. ಸೊ ಅವ್ರಿಗೆ ಕಾಫಿ ಮಾಡ್ಕೊಟ್ಟೆ ಅಷ್ಟೇನೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ನಾನು ಒಂದ್ ಸ್ವಲ್ಪ ಕುರ್ಕುಲ್ ತಿಂಡಿ ಇತ್ತು ಮನೆಯಲ್ಲಿ, ಅದನ್ನ ತಿನ್ಕೊಂತ ದೋಸೆ ಹಾಕೊಳ್ತಾ ಇದ್ದೀನಿ. ನಾನು ಯಾವಾಗ್ಲೂ ಅಷ್ಟೇ ಬೇಜಾರ್ ಮಾಡ್ಕೋಬೇಡಿ, ಒಲೆ ಮುಂದೆ ನಿಂತ್ಕೊಂಡು ಏನಪ್ಪ ಈ ರೀತಿ ತಿಂತಾ ಇದ್ದೀರಾ, ಕೈಯೆಲ್ಲ ಎನ್ಲು ಮಾಡ್ಕೊಂಡು ಅಂತ ಹೇಳ್ಬಿಟ್ಟು. ಅದೇನು ಅಲ್ಲ, ಅವರೆಕಾಳು ಇರುತ್ತಲ್ವಾ, ಅದನ್ನ ನೆನ್ಸ್ಬಿಟ್ಟು ಇಸಿಗ್ ಬೇಳೆ ಮಾಡ್ಬಿಟ್ಟು ಒಣಗಿಸಿ ಒಗ್ಗರಣೆ ಹಾಕಿರೋದು. ನಿನ್ನೆ ಲಾಗಲ್ಲಿ ನಾನು ತೋರ್ಸಿದ್ದೀನಿ, ಊರಿಂದ ಕಳ್ಸಿದ್ರು ಅಂತ. ಸೊ ಅದನ್ನ ತಿನ್ಕೊಂಡು ದೋಸೆ ಹಾಕೊಳ್ತಾ ಇದ್ದೀನಿ. ತುಂಬಾ ಹಶ್ವಾಗಿತ್ತು ಆಲ್ರೆಡಿ, ಮೂರುವರೆ ಮೇಲಾಗಿತ್ತು ಅನ್ಸುತ್ತೆ. ಅವರು ಪಾಪ ಅಲ್ಲೇವರೆಗೂ ಅದನ್ನೆಲ್ಲ ಸುಲ್ಕೊಟ್ಟು ಮನೆಗ್ ಹೋದ್ರು. ಕಾಫಿ ಮಾಡ್ಕೊಟ್ಟೆ, ಕುಡ್ದ್ಬಿಟ್ಟು ಹೋದ್ರು. ಇನ್ನು ಮುಂದಿನ ವಾಗ್ಲಲ್ಲಿ ಮುಂದಿನ ಒಂದು ವಿಡಿಯೋಗಳಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ನೋಡ್ತಾ ಹೋಗಿ ಇನ್ಮೇಲೆ ಅವ್ರದ್ದು ನಮ್ದು ಫ್ರೆಂಡ್ಶಿಪ್. ಸೊ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇನ್ನ ನಾನು ದೋಸೆನ ಹಾಕೊಂಡು ಈ ಕಡೆ ರಾತ್ರಿ ಮಾಡಿರೋದು ಸ್ವಲ್ಪ ಸಾಗಿತ್ತು, ಅದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೆ, ಕಡಲೆ ಬೀಜ ಚಟ್ನಿ, ಅದನ್ನು ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಸಾಗ್ನ ಬಿಸಿ ಮಾಡ್ತಾ ಇದ್ದೆ. ದೋಸೆ ಮಾತ್ರ ನಮ್ಮ ಒಂದು ಹಂಚಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿ ಉಜ್ಬೇಕಷ್ಟೇ, ಈರುಳ್ಳಿ ಉಜ್ಜಿಲ್ಲ ಅಂದ್ರೆ ಬರೋದಿಲ್ಲ. ಆ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಆ ರುಬ್ಬಿರೋ ದೋಸೆ ಹಿಟ್ಟಿದ್ದು ಅಕ್ಕಿ ನೆನೆಸ್ಬಿಟ್ಟು ರುಬ್ತೀವಲ್ಲ, ಆ ದೋಸೆ ಹಿಟ್ಟಾಗಿರುತ್ತೆ, ಚೆನ್ನಾಗೇ ಬರುತ್ತೆ. ನನ್ಗಂತೂ ಎಷ್ಟೋ ದಿನ ದೋಸೆ ಒಯ್ಯಕ್ಕೆ ಬರ್ತಾ ಇಲ್ಲ, ದೋಸೆ ಹಂಚೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಸೊ ಹೇಗೇಗೋ ಮಾಡಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡೆ. ಸೊ ಇನ್ನೊಂದ್ ಸ್ವಲ್ಪ ಹಿಟ್ಟನ್ನ ಹಾಕೊಂಡು ನಾನು ಉಪ್ಪು ಹಾಕೊಂಡು ಸ್ವಲ್ಪ ಕಲ್ಸ್ಕೊಂಡ್ ಸೈಡಿಗೆ ಇನ್ನೊಂದ್ ಬಟ್ಲಲ್ಲಿ ಕಲ್ಸ್ಕೊಂತೀನಿ. ಎಲ್ಲದಕ್ಕೂ ಉಪ್ಪು ಹಾಕಿ ಸೇರ್ಸಲ್ಲ ನಾನು. ಹಂಗೆ ಏನಾದ್ರೂ ಹಿಟ್ಟು ಉಳಿದ್ರೆ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಟು ಇನ್ನೊಂದ್ ಟೈಮ್ಗೆ ತಿಂಡಿಗೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲಾನ್ ಮಾಡ್ತೀನಿ ನಾನು. ಇಲ್ಲಾಂದ್ರೆ ಇಡ್ಲಿ ಕೂಡ ಹಾಕೋಬೋದಲ್ವಾ ಉಳಿದಾಗ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ಇಡ್ಲಿ ಮಾಡೋದು ತುಂಬಾ ಅಪರೂಪ ಬಿಡಿ, ಇಡ್ಲಿ ಅಷ್ಟು ಇಷ್ಟಪಡಲ್ಲ ನಾವ್ ಯಾರುನು. ಸೊ ದೋಸೆ ಹಾಕೊಳ್ತೀನಿ ಅಷ್ಟೇ. ಅದು ಯಾವತ್ತೋ ರುಬ್ಬಿ ದೋಸೆ ಜಾಸ್ತಿ ಅಪರೂಪ, ಒಂದ್ ತಿಂಗಳು ಒಂದೂವರೆ ತಿಂಗಳಿಗೋ ಈ ರೀತಿ ಮಾಡ್ತಾ ಇರ್ತೀನಿ. ಏನ್ ಯಾವಾಗ್ಲೂ ಹಿಟ್ಟನ್ನ ಕಲಸ್ಬಿಟ್ಟು ರುಬ್ಬಿಟ್ಟು ದೋಸೆ ಒಯ್ಯೋದು ಅಪರೂಪ ನಮ್ಮ ಮನೇಲಿ. ಸೊ ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ ಮಸಾಲೆ ದೋಸೆ, ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಇನ್ನು ಅದೆಲ್ಲ ಮುಗ್ಸಿದಾದ್ಮೇಲೆ ಊಟ ಕೂಡ ಮಾಡಕ್ ಕೂತ್ಕೊಂಡೆ ನಾನು. ಒಂದ್ ಮೂರ್ ದೋಸೆನ ಹಾಕೊಂಡು ಊಟ ಮಾಡ್ತಿದ್ದೀನಿ ನೋಡಿ, ತುಂಬಾನೇ ಹಶ್ವಾಗಿತ್ತು. ಹಂಗೆ ಸುಮ್ನೆ ಒಂದ್ ವಿಡಿಯೋನ ಮಾಡ್ಕೊಂಡೆ ಊಟ ಮಾಡ್ಬೇಕಾದಾಗ. ಈ ಡ್ರೆಸ್ ನೀವು ಕೇಳೇ ಕೇಳ್ತೀರಾ ಎಲ್ಲಿ ತಗೊಂಡಿದ್ದಂತ ಅಂತ ಅನ್ಕೊಂಡಿದೀನಿ. ಸೊ ಈ ಡ್ರೆಸ್ ನಮ್ ಶಾಪಿಂದೇ ಆಗಿರುತ್ತೆ. ಇದಂತೂ ತುಂಬಾ ಚೆನ್ನಾಗಿದೆ. ಈ ಡ್ರೆಸ್ ತಗೊಂಡು ಆಲ್ರೆಡಿ ನಾನು ಒನ್ ಅಂಡ್ ಹಾಫ್ ಇಯರ್ಸ್ ಆಗುತ್ತೆ ಆ, ಅನ್ಕೊಂಡಿದೀನಿ. ಸೊ ತುಂಬಾನೇ ಚೆನ್ನಾಗಿದೆ, ವಾಶ್ ಮಾಡಿದೀನಿ, ಎಲ್ಲಾ ಮಾಡಿದೀನಿ, ಏನೂ ಆಗಿಲ್ಲ. ಇನ್ನು ಊಟ ಮುಗಿಸಿದಾದ್ಮೇಲೆ ಆಲ್ರೆಡಿ ನಾನು ಮಿಷನ್ ಮೇಲೆ ಕೂತ್ಕೊಂಡೆ. ಬೆಳಗ್ಗೆ ಕೂಡ ಒಂದ್ ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಮತ್ತೆ ಒಂದು ಒಂದ್ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತೇಳಿ ಕೂತಿದ್ದೀನಿ. ಇನ್ನು ಊಟ ಆಯ್ತಲ್ವಾ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಕ್ ಕೂತಿದ್ದೀನಿ. ಇದು ಅದೇ ಕಸ್ಟಮರ್ದೇ ಆಗಿರುತ್ತೆ ಬ್ಲೌಸು, ಇನ್ನೊಂದಿತ್ತು ಅದನ್ನ ಸ್ಟಿಚ್ ಮಾಡೋಣ ಅಂತ ಕೂತಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಲಾಂಗ್ ಆಗುತ್ತೆ ನೋಡಕ್ ನಿಮ್ಗೆ, ಸೊ ಹಾಗಾಗಿ ಎಂಡ್ ಮಾಡ್ತಾ ಇದ್ದೀನಿ. ಹೇಗ್ ಅನ್ನಿಸ್ತು ವಿಡಿಯೋ ಅಂತೇಳಿ ಕಮೆಂಟ್ ಮಾಡೋದ್ ಮಾತ್ರ ಮರಿಬೇಡಿ. ಆ, ಮತ್ತೆ ಹಾಗೇನೆ ನಾನು ಹೇಗ್ ಪೂಜೆ ಮಾಡಿದೆ ಇವತ್ತು ರಾಘವೇಂದ್ರಿಗಂತ ಕೂಡ ನೋಡಿದೀರಂತ ಅನ್ಕೊಂಡಿದ್ದೀನಿ. ಸೊ ಅದು ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬರಾಗಿದ್ರೆ. Thank you.